ಕೃಷಿ ಸಲಕರಣೆ ಕಳ್ಳತನ ತಡೆಗಟ್ಟುವಂತೆ ರೈತರಿಂದ PSI ವಿ.ಜಿ. ಪವಾರ್ ಅವರಿಗೆ ಮನವಿ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ರಾಮೇನಹಳ್ಳಿ ಗ್ರಾಮದಲ್ಲಿ ದಿನಾಂಕ 27/2/2025ರಂದು ರಾತ್ರಿ ಚೆಕ್ ಡ್ಯಾಂ ಹತ್ತಿರ ಪಂಪ್ಸೆಟ್ ಕಳ್ಳತನವಾಗಿದ್ದು, ಕಳ್ಳತನ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚಿ ನಮ್ಮ ಪಂಪ್ಸೆಟ್ ಒದಗಿಸಿಕೊಡಬೇಕು ಅಂತ ರೈತರು ಆಗ್ರಹಿಸಿದರು. ಮುಂಡರಗಿ ಪೊಲೀಸ್ ಠಾಣೆಗೆ ತೆರಳಿ ರೈತ ಮುಖಂಡರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರೈತರಾದ ಶಂಭುಲಿಂಗ ಈರಣ್ಣ ಅಳವುಂಡಿಯವರ ಪಂಪ್ಸೆಟ್ ಹಾಗೂ ಸುಮಾರು 20ರಿಂದ 30 ರೈತರ ಪಂಪ್ಸೆಟ್ ಕಳವು ನಡೆದಿದೆ ಅಂತ ತಿಳಿಸಿದರು. ಈ ಘಟನೆಯನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು ಅಂತ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ್ ಇಟಗಿ ಅವರು ಮುಂಡರಗಿ ಪೊಲೀಸ್ ಠಾಣೆಯ PSI ವಿ.ಜಿ. ಪವಾರ್ ಅವರಿಗೆ ಮನವಿಯನ್ನ ಮಾಡಿದರು. ರೈತರುಗಳಾದ S v ಅಳಗುಂಡಿ. ಹನುಮಪ್ಪ. ಚಂದ್ರಪ್ಪ ಬಳ್ಳಾರಿ. ಶಿವಪ್ಪ ದಂಡಿನ್. ವೆಂಕಟೇಶ್ ದಂಡಿನ್. ರಾಘವೇಂದ್ರ ಅಬ್ಬಿಗೇರಿ. ರಾಘವೇಂದ್ರ ವಾಲಿಕಾರ್. ಭೀಮಶ ದಂಡಿನ್. ಚಂದ್ರಪ್ಪ ಗದ್ದಿ. ಈರಪ್ಪ ಚಂದ್ರು ಕುರಿ. ವೆಂಕಪ್ಪ ಬಾಗಳಿ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಸುಮಾರು 12 ಗಂಟೆ ಕಳವಾಯ್ತು ಸರ್. ಆವಾಗ ಹಿಂದೆ ಒಂದು ಈಗ 8 ವರ್ಷದಿಂದ ಅಲ್ಲೇ ಒಂದು ಕಳವಿ ಸರ್ ಅಲ್ಲಿ ನಮ್ದು. ಆಮೇಲೆ ಈಗ ಒಂದು ನಮ್ಮ ಮೋಟ್ರ ಉಚ್ಚಾರ ಸರ್, ಅದು ಉಚ್ಚಕ್ಕೆ ಬಂದಿಲ್ಲ, ಜಂಗ್ ಹಿಡಿದು ಉಚ್ಚಕ್ಕೆ ಐಲ್ ಸರ್ ಅದು. ಆಮೇಲೆ ಇನ್ನೊಂದು ಬಡಿಗೆರ ರಾಘವ ಅಂತೇಳಿ ಅವನದೊಂದು ಉಚ್ಚಕ್ಕೆ ಬಂದ ಸರ್, ಅವನದೊಂದು ಉಚ್ಚಕ್ಕೆ ಬಂದಿಲ್ಲ, ಅದನ್ನು ಬಿಟ್ಟು ಹೋಗ್ಯಾರ. ಮುಂದೆ ಹೋಗಿ ಅಳವಂಡಿ ಶಿವಣ್ಣ ಅಂತೇಳಿ ಅವ್ರದ್ದು ಉಚ್ಕೊಂಡು ಹೇರ್ಕೊಂಡು ಹೋಗ್ಯಾರ ಸರ್. ಒಂದು ಮೋಟ್ರ್ ಹೋಗೈತ್ರಿ ನಿನ್ನೆ. ಈಗ ಒಂದು 15 ಮುಂದೆ ಮತ್ತೊಂದು ಮೋಟ್ರ್ ಆಗೈತ್ರಿ, ನಾಗರಾಜ್ ಒಂದು ಹೋಗೈತ್ರಿ. ಇವು ಬಿಚ್ಚಾರ, ಬಿಚ್ಚಿ ಏರಕ್ಕೆ ಬರ್ತಂದು ಇದು ಜಂಗ್ ಹಿಡಿದಕ್ಕೆ ಬಿಟ್ಟು ಹೋಗ್ಯಾರ ಸರ್. ಒಂದು ಎರಡು ಮೋಟ್ರ್ ಬಿಚ್ಚಿ ಹೋಗ್ಯಾರ ಸರ್.
ತಮ್ಮ ಹೆಸರು?
ಚಂದ್ರಪ್ಪ ಗದ್ದಿ, ರಮೇಶ್ ಸರ್.
ತಾಲೂಕಿನಲ್ಲಿ ಸತತವಾಗಿ ರೈತರ ರಂಟೆ, ಕುಂಟೆ, ಮೋಟ್ರ, pump set, sprinkler set, cable ಹಲವಾರು ಸಲಕರಣೆಗಳು ಕಳವಾಗ್ತಾ ಇವೆ. ಹೀಗಾಗಿ ನಮ್ಮ ಮುಂಡರಗಿ ಸ್ಟೇಷನಿಂದ ಎಷ್ಟೋ ಬಾರಿ ರೈತರನ್ನ ರಂಟೆ, ಟ್ರ್ಯಾಕ್ಟರ್, ಪಂಪ್ ಸೆಟ್ಗಳನ್ನು ಎಲ್ಲನೂ ಹಿಡ್ಕೊಟ್ಟಾರೆ. ಆದ್ರೂ ಕೂಡ ಕಳ್ಳತನ ನಿಂತಿಲ್ಲ. ಆದ ಕಾರಣವಾಗಿ ಇವತ್ತೆಲ್ಲ ಮುಂಡರಗಿ ತಾಲೂಕಿನ ರೈತರು ಮತ್ತು ರಾಮನಹಳ್ಳಿ ರೈತರು ಕೂಡ ಅಲ್ಲಿ ನಿನ್ನೆ ರಾತ್ರಿ ಕಳವು ಮೋಟ್ರ. ಹಾಗಾಗಿ ನಮ್ಗೆ ಪದೇ ಪದೇ ಕಿರುಕುಳದಿಂದ ನಾವು ಬೇಸತ್ತು ನಾವೆಲ್ಲ ಕೂಡಿ ಇವತ್ತು PSI ಮನವಿ ಕೊಟ್ಟಿವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಮುಂದೆ ಆಗೋವನ್ನ ಅನಾಹುತ ತಡೆಗಟ್ಟಿ ಮುಂದೆ ಆಗಿದ್ದನ್ನು ಕಳವು ಮಾಡಿದ್ದನ್ನು ಮರು ಜಪ್ತಿ ಮಾಡಿಸ್ಕೊಡ್ಬೇಕಂತಂದು ಈ ಮೂಲಕ ನಮ್ಮ PSI ಅವ್ರಿಗೆ ಮನವಿ ಕೊಟ್ಟಿವಿ ಸರ್. ಹಾಗಾಗಿ ಎಲ್ಲ ರೈತರ ಪರವಾಗಿ ಇವತ್ತು ಮನವಿ ಕೊಟ್ಟಿದ್ದು ತಾವು ಆಗಮಿಸಿದ ಎಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮ ಮುಗಿಸ್ತೀವಿ. ಆನಂದ್ ಇಟ್ಕೆ, ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.